ಇಲ್ಲ, ಇಜೋಲ್ ಹಾಕಲಾಗತ್ತಿದೇನ.
ಸರ್ ಕ್ಲೋಸ್ ಕ್ಲೋಸ್.
ಮುಂದೆ ಆಯ್ಬೇಡ್ರಿ, ಯಾರು ಮುಂದೆ ಆಯ್ಬೇಡ್ರಿ.
ಇಟ್ಟಿರ್ಲೆ.
ಏ ಮೊಬೈಲ್ ತಗೋಬ್ರಿ ಮುಂದೆ. ಏ ಮೊಬೈಲ್ ಓ ಸರಿ ಹಿಂದೆ.
ನೀವೇ.
ಓ ಸರ ಕ್ಯಾಮ್ರಾ ಮುಂದಿನ ಸರಿ ಸರ್.
ಸರ್ ಕ್ಲೋಸ್ ಬರ್ರಿ ಸರ್. ಸರ್ ಕ್ಲೋಸ್ ಬರ್ರಿ
ಏ ಸರ್ ಸರಿ
ಸರ್. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸರ್.
ಕ್ಯಾಮ್ರಾ ಕ್ಯಾಮ್ರಾ ಸರ್ ಮುಂದೆ ಹೋಗ್ಬೇಡ್ರಿ, ಮುಂದೆ ಹೋಗ್ಬೇಡ್ರಿ.
ಇಲ್ಲಿ ಬರ್ರಿ ಸರ್. ರೈಟ್ ನೋಡ್ರಿ, ರೈಟಾ ಸರ್? ಒಂದ್ ಸೆಕೆಂಡ್, ಥೋಡಾ ಹಾಗೆ ಸರ್, ಆ ಕಡೆ ಬರ್ರಿ ಹೇಳಿ ಸರ್.
ಅವ್ರು ಬರ್ಬೇಕಲ್ಲ ಮೇನ್.
ಎಲ್ಲರೂ ಬರ್ತಾರೆ ಸರ್, ಅವರು ಬರ್ತಾರೆ ಸರ್. ಸರ್ ಮುಂದ್ಗಡೆ ಬರ್ತಾರೆ ಸರ್.
ಬೆನಿಫಿಷರೀಸ್ ಅವರು, ಅವ್ರ ಸಲ ಮಾಡಿದ್ದು.
Yes sir, yes yes sir, ಎಲ್ಲರೂ ಬರ್ತಾರೆ ಸರ್.
ನಿರ್ಭಯ ಇಲ್ಲಿ. ಓಕೆ.
नाही असा पुढं.
ಚಂದ ಕೊಡಿ ನಡ್ಬರ್ಕ ಥೋಡಿ.
ಹಿಂಗ್ ಹೊಡಿ ಅಲ್ಲಿ ಹತ್ತಾರು ಫೋಟೋ ಬರ್ಬೇಕು.
ನಡ್ಬರ್ಕ ಥೋಡಿ, ನಡ್ಬರ್ಕ ಎಲ್ಲಾರು ಬರ್ಬೇಕು.
ಇಲ್ಲಿ ಇಲ್ಲಿ ಬಾರಪ್ಪ ಇಲ್ಲಿ.
ಇದ್ರ ಸೌಕರ್ಯ. ಎಲ್ಲಿದ್ರಿ ತವ ಹೊಡ್ಯಾತನ.
ಜಿಲ್ಲಾಸ್ಪತ್ರೆ ಬಂದ್ರಿ, ಇನಾಗ್ರೇಷನ್ ಒಂದು 10 ನಿಮಿಷ ಬಿಡ್ತಾರೆ.
ಇಡ್ಲಾಕ ಬರೋಬರ ಆಗತ್ತಲ್ರಿ ಇದು?
10 ನಿಮಿಷಕ್ಕೆ ಬಿಡ್ತಾರ್ರಿ.
ಇಂದು ವಿಜಯಪುರ ನಗರದ ಜಿಲ್ಲಾಸ್ಪತ್ರೆಯಲ್ಲಿ ನಮ್ಮ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಇಂದಿರಾ ಕ್ಯಾಂಟೀನು, ಇಲ್ಲಿ ಬರುವಂಥ ಎಲ್ಲ ರೋಗಿಗಳ ಕುಟುಂಬದವರು ಅವರಿಗೆ ಬೆಳಗ್ಗೆ 5 ರೂಪಾಯಿದಲ್ಲಿ ಒಂದು ಒಳ್ಳೆ ಉಪಹಾರ ನಾಷ್ಟವನ್ನು ಕೊಡುವಂಥದ್ದು, ಮಧ್ಯಾಹ್ನದಲ್ಲಿ 10 ರೂಪಾಯಿಗೆ ಊಟವನ್ನು, ಬೆಳಗ್ಗೆ ಉಪ್ಪಿಟ್ಟು ಅಥವಾ ಇಡ್ಲಿಯನ್ನು ಕೊಡುವಂಥದ್ದು, ಮಧ್ಯಾಹ್ನ ನಮ್ಮ ಭಾಗದ ಜನರಿಗೆ ರೊಟ್ಟಿ ಮತ್ತು ಪಲ್ಯ ಮತ್ತು ಅನ್ನ ಸಾರುಗಳನ್ನು ಕೊಡುವಂಥದ್ದು ಈ ಒಂದು ಕ್ಯಾಂಟೀನ್ದಲ್ಲಿ ಒಂದು ದಿವಸ ನಾವು ಪ್ರಾರಂಭವನ್ನು ಮಾಡಿದ್ದೀವಿ. ಭಾಳ ಅವಶ್ಯಕತೆ ಇರುತ್ತೆ. ಯಾಕಂದರೆ ಬಡವರು ಬೇರೆ ಬೇರೆ ತಾವು ನೋಡಿದಿರಿ, ಈಗ ಸುರ್ಪೂರು ಬೇರೆ ಬೇರೆ ಕಡೆಯಿಂದ, ತಾಳಿಕೋಟೆ ಎಲ್ಲ ಕಡೆಯಿಂದ ಇವತ್ತು ದಿವಸ ಜನ ಜಿಲ್ಲಾದ್ಯಂತ ಜನ ಇಲ್ಲಿ ಬರ್ತಾರೆ. ಅವರಿಗೆ ಹೊರಗಡೆ ತಿಂಡಿ ತಿಂದು ಇರಬೇಕಾಗಿದ್ರೆ ಭಾಳಷ್ಟು ಊಟ ಮಾಡಿ ಇರ್ಬೇಕಾದ್ರೆ ಭಾಳ ಕಷ್ಟ ಆಗ್ತದೆ ಮತ್ತು ಇಲ್ಲಿ ಹತ್ತಿರನೇ ಇರ್ತದೆ ಇವತ್ತು ದಿವಸ. ಹೀಗಾಗಿ ಈ ಇಂದಿರಾ ಕ್ಯಾಂಟೀನ್ ಅವ್ರು ಭಾಳ ಸಹಾಯಕ್ಕೆ ಬರ್ತದೆ. ಒಟ್ಟು ಜಿಲ್ಲೆಯಲ್ಲಿ ಸುಮಾರು 14 ಇಂದಿರಾ ಕ್ಯಾಂಟೀನ್ಗಳನ್ನ ಇವತ್ತಿನ ದಿವಸ ನಾವು ಸರ್ಕಾರ ಮಂಜೂರು ಮಾಡಿದೆ. ಅದರಲ್ಲಿ 5 ಈಗಾಗಲೇ ಪ್ರಾರಂಭ ಆಗಿದ್ದಾವೆ, 8 ಇವತ್ತಿನ ದಿವಸ ಉದ್ಘಾಟನೆಗೆ ನಿಲ್ತಿದ್ದಾವೆ. ಇಲ್ಲಿ ಇನ್ನೊಂದು ನಾಳೆ ಮುಖ್ಯಮಂತ್ರಿಗಳು ಬಂದ ಮೇಲೆ ನಮ್ಮ ಬಸ್ ಸ್ಟ್ಯಾಂಡ್ನಲ್ಲಿ ಕೂಡ ಅದನ್ನು ಉದ್ಘಾಟನೆ ಮಾಡ್ತೀವಿ. ಅಲ್ಲಿವರೆಗೆ ಸಾಫ್ಟ್ ಲಾಂಚನ್ನು ಮಾಡಂತ ಹೇಳ್ತೀನಿ. ಯಾಕಂದ್ರೆ ಜನರಿಗೆ ಆ ಸೌಲಭ್ಯ ನಿಲ್ಲಬಾರ್ದು. ಅಫಿಷಿಯಲ್ ಆಗಿ ಅದನ್ನ ಉದ್ಘಾಟನೆ ಮಾಡೋದು ಯಾವತ್ತು ರೆಡಿ ಆಗ್ತದೆ ಅವಾಗ ಅನ್ಅಫಿಷಿಯಲ್ ಅದನ್ನು ಸಾಫ್ಟ್ ಲಾಂಚ್ ಮಾಡಿ ಅಂತ ಹೇಳಿದ್ದೀನಿ. ಇನ್ನು ಒಂದು ಮನುಗುಳಿ ಇದು ಒಂದು ಅನುಮೋದನೆಗೊಂಡಿದೆ, ಅದು ಸ್ವಲ್ಪ ಸಮಯ ತಗೋತಾ ಇದೆ. 13 ಒಟ್ಟು 8 ಮತ್ತು 5 13 ಈಗ ಶೀಘ್ರದಲ್ಲೇ 5 ಚಾಲನೆಗೊಂಡಿದ್ದಾವೆ, ಇನ್ನು 8 ಶೀಘ್ರದಲ್ಲೇ ಚಾಲನೆಗೊಳ್ತವೆ. ಮತ್ತು ಒಂದು ಮನುಗುಳಿದು ಸ್ವಲ್ಪ ಸಮಯ ತಗೋತದೆ. ಒಟ್ಟು 14 ಇವತ್ತು ಈ ಇಂದಿರಾ ಕ್ಯಾಂಟೀನ್ಗಳು ಒಟ್ಟಾರೆ ಸುಮಾರು 16 ಕೋಟಿ 88 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಇಂದಿರಾ ಕ್ಯಾಂಟೀನ್ಗಳನ್ನ ನಾವು ಸ್ಥಾಪನೆ ಮಾಡಿದ್ದೀವಿ.